అవునప్ప, ఇది చేసేది ఉంటుందా? తిరిగంటే ఎలా ಈಗ ಹೋಗ್ತೀವಿ ಬಿಡು, ಇದು ಫಸ್ಟ್ ಇದೆ, ಈಗ ಹೋಗಿ.
ಏನು ಮಾಡ್ತಾ ಇಲ್ಲ ಇವ್ರು. ಏನಾದ್ರು ಕೇಳಿದ್ರೆ.
ನೀನು ಎಲ್ಲಾದ್ರೂ ನಿನ್ ಪ್ರಾಬ್ಲಮ್ ಅಲ್ಲ ನಿಂದು?
ಸರ್, ನಾನು ಎಲ್ಲ ಮಾಡಿದ್ದೀನಿ ಸರ್.
ಏನು ಎಲ್ಲ ಮಾಡಿದ್ದೆ ನೀನು?
ಅಧ್ಯಕ್ಷ ಕೊಟ್ಟಿದ್ದೀನಿ, ಅವ್ರು ನೋಡ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡ್ ಮಾಡ್ತೀವಿ ಅಂತ.
ಏನು ಪರ್ಮನೆಂಟ್ ಆಗಿರ್ತಾರೆ ಅಧ್ಯಕ್ಷರೆಲ್ಲರೂ? ಉದ್ಘಾಟನೆ ಆಗ್ಬಾರ್ದು. ಇನ್ನೆಷ್ಟು, ಇನ್ನು 7-8 ತಿಂಗಳು ತಾನೇ ಇರೋದು. ಆಮೇಲೆ ಅವೆಲ್ಲ ನೋಡಿ, ಅವೆಲ್ಲ ಬೇಕಾಗಿಲ್ಲ ನಂದೀಶ. ಒಪ್ಪಂದ ಗಿಪ್ಪಂದ ಬೇಕಾಗಿಲ್ಲ ನಮಗೆ.
ರಮಣ, ಧರ್ಮರಾಜ್, ರಮಣ, ನರಸಿಂಹ ರಾಮದಪ್ಪ.
ಏನು ಇದು ನೋಡಿ, ಏನ್ ಪಟ್ಟಿ ಹಾಕಿದ್ದಾರೆ? ಏನು ಹಾ? ಅಲ್ಲ, ಏನು ಇದಕ್ಕೆ ನಾನು ಇದಕ್ಕೆ ಪೂಜೆಗೆ ಬರ್ಬೇಕಾ? ಎಷ್ಟು ದಿವಸ ಆಯ್ತು? ಹಾ ಸರಿ, ಇದೆ ಹೆಂಗ ಫಿನಿಶ್ ಮಾಡೋದು? ಇದಕ್ಕೆ ಕವರ್ ಹಾಕಿದಾರಾ? ಏನು ಏನನ್ಕೊಂಡ್ಬಿಟ್ಟಿದ್ದಾರೆ ಸರ್ಕಾರಿ ಕೆಲಸ ಅಂದ್ರೆ? ಏ ಏನಪ್ಪ ಮಾಡಿ ನೀನ್ ಹಿಂಗೆ ಮಾಡಿದ್ದೀರಪ್ಪ?
ಇಲ್ಲ, ಚೆನ್ನಾಗಿದೆ.
ಹಾ.
ಚೆನ್ನಾಗಿದೆ.
ಹೇ, ಸರಿ ಇಲ್ಲಪ್ಪ, ಹಿಂಗೆಲ್ಲ ನೋಡಿ, ಹಿಂಗೆಲ್ಲ ಕಾಂಟ್ರಾಕ್ಟ್ ಮಾಡಂಗಿದ್ರೆ ನಡೆಯಲ್ಲಪ್ಪ.
ಇಲ್ಲ, ರೆಡಿ ಮಾಡಿಸ್ತೀನಿ ಸರ್. ಮಾಡಿಸ್ತೀನಿ ಸರ್. ಎಲ್ಲ ನಾನೇ ಮಾಡಿಸಿರೋದು. ಇದು ಒಂದು ಎರಡು ಮಿಸ್ ಆಗಿದೆ ನಾಳೆ.
ಅವೆಲ್ಲ ಮಿಸ್ ಗಿಸ್ ಪ್ರಶ್ನೆ ಬರೋದೇ ಇಲ್ಲ.
ಇಲ್ಲ ಸರ್, ನಾಳೆ ರೆಡಿ ಮಾಡಿಸ್ಬಿಡ್ತೀನಿ.
ಬೇಕಾಬಿಟ್ಟಿ ಮಾಡಂಗಿದ್ರೆ ನಾನು ಮಾಡ್ಸಕ್ಕೆ ಇದೆಲ್ಲ ಡಿಸೈನ್ ಎಲ್ಲ ಯಾಕೆ ಮಾಡಿಸ್ಬೇಕು ನಾವು?
ನಾಳೆ ರೆಡಿ ಮಾಡಿಸ್ಬಿಡ್ತೀನಿ.
ಯಾಕೆ ಮಾಡ್ಬೇಕು ನೋಡಿ, ಇದೆಲ್ಲ ಹೆಂಗಿದೆ ಇದು ಫಿನಿಶಿಂಗು? ಏನ್ರಿ ಇದು?
ಇದು ವಾಲ್ ಪಟ್ಟಿ ಬರುತ್ತೆ, ಪಟ್ಟಿ.
ಅಲ್ಲ ರೀ, ಸೈಜ್ ನೋಡ್ರಿ, ಫಿನಿಶಿಂಗು ಏನ್ ಈ ತರ? ನೀನೇನ್ ಸಬ್ ಕಾಂಟ್ರಾಕ್ಟ್ ಕೊಟ್ಟಿದ್ಯಾ?
ಹ್ಞೂ ಸರ್, ಫಸ್ಟ್ ಸಾರಿ ಐಡಿಯಾ ಗೊತ್ತಾಗಲಿಲ್ಲ ಅದಕ್ಕೆ.
ಯಾಕೆ ತಗೋಬೇಕು ಮತ್ತೆ ನೀವು? ಯಾಕೆ ಮಾಡಕ್ ಹೋಗ್ಬೇಕು ನೀವು?
ಎಲ್ಲ ಈ ಸಾರಿ ಮಾಡಿರೋದು ನೀಟಾಗಿ ಇದಾದ್ರೆ ಸರಿ.
ನೋಡಿ ಆನಂದ್, ಇಷ್ಟೆಲ್ಲ ನಾವು ಡಿಸೈನ್ ಮಾಡಿ ನಾವು ನಾಳೆ ಬೆಳಗ್ಗೆ ಇವಾಗ ಬೇರೆ ಕಂಪ್ನೀಸ್ ಅವರು ಕೈಲಿ ನಾವು ಕೇಳ್ಕೊಂಡು ಮಾಡಿಸ್ತಾ ಇದೀವಿ. ನಾಳೆ ಅವ್ರು ಏನೇನು ಕೊಡ್ತಾರೆ ಈ ತರ ಕಳಪೆ ಕೆಲಸಗಳೆಲ್ಲ ಮಾಡಿದ್ರೆ? ಇದಕ್ಕೇನಾದ್ರೂ ಪೇಂಟ್ ಅಂತಾರೆ ಇದನ್ನ?
ನಾನು ಹೇಳಿದೆ ಸರ್ ಬಂದ ತಕ್ಷಣ. ಮೊನ್ನೆನೂ ನೋಡಿ ಸರ್, ಲಾಸ್ಟ್ ಒನ್ ಮಂತ್ ಬ್ಯಾಕ್ ನಾನು ಬಂದೆಲ್ಲ ಚೆಕ್ ಮಾಡ್ಕೊಂಡು ಪೇಂಟಿಂಗ್ ಎಲ್ಲ ಮಾಡಿಸಿರ್ತೀನಿ, ಇನ್ಕ್ಲೂಡಿಂಗ್ ಅದಕ್ಕೂ ಹಾಕಿಲ್ಲ ಸರ್.
ಏನ್ ಯಾವಾಗ ಹೇಳಿದ್ರಿ? ನೀವೇನ್ ಹೇಳಿದ್ರಿ? ಪಟ್ಟಿನೇ ಹೊಡೆದಿಲ್ಲ ರೀ. ಪಟ್ಟಿ ಹೊಡಿತೀರ, ಪೇಂಟ್ ಯಾರು ನೋಡಿ ಎಲ್ಲಿತ್ತು ಇದೆಲ್ಲ ನೋಡ್ರಿ, ಗ್ರೈನ್ಸ್ ಇದೆಲ್ಲ.
ಪಟ್ಟಿ ಮಾಡಿಸಿ.
ಏನ್ ಪಟ್ಟಿ ಮಾಡಿಸ್ತೀರಾ? ಏನ್ ಕತೆ
ಸರ್, ವಾಲ್ ಪಟ್ಟಿ ಬರುತ್ತೆ ಸರ್, ಪ್ಲಾಸ್ಟಿಕ್ ಮೇಲೆ ಮಾಡೋದು.
ರೇ? ನನಗೆ ಗೊತ್ತಿರೋ ವಾಲ್ ಪಟ್ಟಿ ನಾವೇನ್ ಮನೆ ಕಟ್ಟಿಲ್ವಾ? ನಮ್ಗೇನ್ ಗೊತ್ತಿಲ್ವಾ?
ಮಾಡಿಸಿ.
ಫಸ್ಟ್ ಪಟ್ಟಿ ಹಾಕೋಬೇಕು, ಆಮೇಲೆ ಪೇಂಟ್ ಮಾಡ್ಬೇಕು.
ಒಂದೆರಡು ಮಾತ್ರ ಮಿಸ್ ಆಯಿತು, ನಾಳೆ ಮಾಡಿಸ್ಬಿಡ್ತೀನಿ ಸರ್.
ನೋಡಪ್ಪ ನಂದೀಶ್, ಅವೆಲ್ಲ ನನಗೆ ಗೊತ್ತಿಲ್ಲ.
ಇಲ್ಲ, ನಾಳೆ ಮಾಡಿಸ್ಬಿಡ್ತೀನಿ ಸರ್.
మీరు చెప్పుకుంటారప్ప.
సార్, మాకు సార్
ರಾಜಣ್ಣ, నీకు తెలియదప్ప ಪೇಂಟ್?
లేదు సార్, చెప్తేనే చేస్తాంలేనా, మేమేం అట్లా అనుకుంటున్నాం.
ಅಲ್ಲ, ಏನು ಇಷ್ಟು ಗ್ಯಾಪ್ ಇದೆ ನೋಡ್ರಿ. ಇದನ್ನೇನು ಇದು ಏನು ಎಷ್ಟು ದಿವಸ ಇರುತ್ತಪ್ಪ ಇದು? ಇದು ಏನಿದು ಈ ಥರ ಮಾಡ್ಸೋದು? ಹಾಂ.
ఈరోజు ನಾಳೆ ರೆಡಿ ಮಾಡಿಸಿ.
ಒಂದು ಕ್ಯಾಪ್, ಅದಕ್ಕೊಂದು ಮುಚ್ಚಳ ಹಾಕಕ್ಕಾಗಲ್ಲ, ಅದಕ್ಕೆ ಬಾಕ್ಸ್ ಇಟ್ಟಂಗಿಲ್ಲ ನೀವು.
ಅಲ್ಲೇನು ಲೈಟ್ ಗೀಟ್ ಬರುತ್ತೆ ಅಲ್ಲಿ?
ಎಲ್ಲಿದೆ ಬಾಕ್ಸ್? ಎಲ್ಲಿದೆ ಬಾಕ್ಸ್? ನೋಡು, ಅದು ಪ್ಲಾಸ್ಟಿಂಗ್ ನೋಡು, ಕ್ರ್ಯಾಕ್ಸ್.
ದೊಡ್ಡ ಲೈಟ್ ಬರೋದಿಲ್ಲ ಅಲ್ಲಿ.
ಎಲ್ಲಿ ಅವ್ರ ನಿರ್ಮಿತಿ ಕೇಂದ್ರದಲ್ಲಿ ಬಂದು
ಉನ್ನತ ಶಿಕ್ಷಣ ಸಚಿವ ಡಾ MC ಸುಧಾಕರ್ ಅವರು ಶನಿವಾರ ಮುರುಗಮಲ್ಲ ಹೋಬಳಿಯಲ್ಲಿ ಹಮ್ಮಿಕೊಂಡಿದ್ದ ಹಲವು ಅಭಿವೃದ್ಧಿ ಕಾಮಗಾರಿಗಳ ಗುದ್ದಲಿ ಪೂಜೆ ವೇಳೆ ತಹಸೀಲ್ದಾರ್ ಸೇರಿದಂತೆ ಎಲ್ಲ ಇಲಾಖೆ ಅಧಿಕಾರಿಗಳು ಗೈರು ಹಾಜರಾಗಿದ್ದರಿಂದ ಸಚಿವ ಡಾ MC ಸುಧಾಕರ್ ಅವರು ಜಿಲ್ಲಾಧಿಕಾರಿಗಳಿಗೆ ಕರೆ ಮಾಡಿ ಅಧಿಕಾರಿಗಳ ವಿರುದ್ಧ ಗರಂ ಆದ ಘಟನೆ ನಡೆಯಿತು. ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿಯಲ್ಲಿ ಹಲವು ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು ಹಾಗೂ ಶುದ್ಧ ಕುಡಿಯುವ ನೀರಿನ ಘಟಕಗಳ ಗುದ್ದಲಿ ಪೂಜೆ ಹಾಗೂ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶೆಟ್ಟಹಳ್ಳಿ ಹಾಗೂ ಅನ್ನೇನಹಳ್ಳಿ ಗ್ರಾಮಗಳಲ್ಲಿ ಅಭಿವೃದ್ಧಿ ಕಾಮಗಾರಿಗಳಿಗೆ ಸಚಿವ ಡಾ MC ಸುಧಾಕರ್ ಅವರು ಗುದ್ದಲಿ ಪೂಜೆ ನೆರವೇರಿಸುವ ವೇಳೆ ಸಾರ್ವಜನಿಕರು ತಮ್ಮ ಗ್ರಾಮಗಳಲ್ಲಿನ ಹಲವು ಸಮಸ್ಯೆಗಳ ಬಗೆಹರಿಸುವ ಬಗ್ಗೆ ಸಚಿವರ ಬಳಿ ಮನವಿ ಮಾಡಿದಾಗ ಸಂಬಂಧಪಟ್ಟ ಇಲಾಖೆಗಳ ಯಾವೊಬ್ಬ ಅಧಿಕಾರಿಯು ಸ್ಥಳದಲ್ಲಿ ಇಲ್ಲದಿರುವುದರಿಂದ ಕುಪಿತಗೊಂಡ ಸಚಿವರು ಜಿಲ್ಲಾಧಿಕಾರಿ ರವೀಂದ್ರರವರಿಗೆ ಮೊಬೈಲ್ ಕರೆ ಮಾಡಿ ಎಲ್ಲ ಇಲಾಖೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡು ತಾನು ಒಬ್ಬ ಸಚಿವನಾಗಿ, ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ತನ್ನ ಕ್ಷೇತ್ರದಲ್ಲಿ ಪ್ರವಾಸ ಮಾಡುವಾಗ ಸಾರ್ವಜನಿಕರ ಸಮಸ್ಯೆಗಳಿಗೆ ಸ್ಪಂದಿಸಲು ನನ್ನ ಜೊತೆಯಲ್ಲಿಯೇ ಎಲ್ಲ ಇಲಾಖೆ ಅಧಿಕಾರಿಗಳು ಇರಬೇಕೆಂದು ಸೂಚನೆ ನೀಡಿ ಅಧಿಕಾರಿಗಳ ಕಾರ್ಯವೈಖರಿ ವಿರುದ್ಧ ಗರಂ ಆದರು. ಇನ್ನು ಶೆಟ್ಟಹಳ್ಳಿ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ ವೇಳೆ ಕಳಪೆ ಕಾಮಗಾರಿ ಹಾಗೂ ಕಳಪೆ ಪೇಂಟಿಂಗ್ ಕಂಡು ಗುತ್ತಿಗೆದಾರನ ವಿರುದ್ಧ ಹಾಗೂ ಅಧಿಕಾರಿಗಳ ವಿರುದ್ಧ ಸಚಿವರು ಗರಂ ಆದ ಘಟನೆ ನಡೆಯಿತು. ನಂತರ ಸಚಿವರು ನಿಮ್ಕಾಯಲ್ಪಲ್ಲಿ, ಮುದ್ಲಹಳ್ಳಿ, ಕೊತ್ಲಪಲ್ಲಿ, ನೀಲಪಲ್ಲಿ, ಬೈನಹಳ್ಳಿ ಮತ್ತಿತರ ಗ್ರಾಮಗಳ ಬಳಿ ಶುದ್ಧ ಕುಡಿಯುವ ನೀರಿನ ಘಟಕ ಹಾಗೂ ಹಲವು ರಸ್ತೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಇಒ ಆನಂದ್, ಗ್ರೇಡ್ 2 ತಹಸೀಲ್ದಾರ್ ರಾಜೇಂದ್ರ, ಮುಖಂಡರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಗಂಡ್ರಗಾನಹಳ್ಳಿ ಶ್ರೀರಾಮರೆಡ್ಡಿ, ಮುರುಗಮಲ್ಲ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅನ್ಸರ್ ಖಾನ್, ಗುಡಾರ್ಲಹಳ್ಳಿ ಶ್ರೀರಾಮ್, ಜಂಕ್ಷಿಗಲ್ಲಿ ಮುನ್ನಾರಾಯಣಪ್ಪ, ನೀಲಪಲ್ಲಿ ರಮೇಶ್, ಭಾರ್ಗವ್, ಶೆಟ್ಟಹಳ್ಳಿ ರಾಜಣ್ಣ, ಸತ್ಯಣ್ಣ ಸೇರಿದಂತೆ ಮುರುಗಮಲ್ಲ ಹೋಬಳಿಯ ಎಲ್ಲ ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು.
ಓಮದಾಹ ಹಿರಣ್ಯಪಾತ್ರಂ ಮಧುಪೂರ್ಣಂ ದದಾತಿ ಮದಿಯೋ ಸಾನೀತಿ ಏಕದಾ ಬ್ರಹ್ಮಣ ಉಪರತೆ ಏಕದೈವಾಹ ಯಜಮಾನಸ್ತೇತೋ ದದಾತಿ. ಪ್ರಿಯಾಃ ಪಿಂದರಾಯ ದುಷ್ಟಪ್ರದಾಯಿಣೇ ವರುಣ್ಯಾಯ ಶರಣ್ಯಾಯ ಮಹಾರಾಜಾಯ.
ತಕ್ಕಂತ ನಮ್ಮ ನೆಚ್ಚಿನ ನಾಯಕರು, ಈ ಭಾಗದ ಶಾಸಕರು, ಉನ್ನತ ಶಿಕ್ಷಣ ಎಲ್ಲ ಇಲಾಖೆಗಳ ಅಧಿಕಾರ ವರ್ಗದವರು, ಶ್ರೀರಾಮ್ ರೆಡ್ಡಿ ಅವರು, ನಮ್ಮ ಗ್ಯಾರಂಟಿ ಕಾರ್ಡ್ ಅಧ್ಯಕ್ಷರಾದ ಮುನ್ನಾನಪ್ಪಣ್ಣವರು, ಅಮೀರ್ ಜಾನ್ ಅವರು, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಈ ಭಾಗದ ಮುಖಂಡರಿಗೆ ಮತ್ತು ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಮತ್ತು ನಮ್ಮ ಎಲ್ಲ ಅಕ್ಕ ತಂಗಿಯರೆಲ್ಲ ಬಂದಿದ್ದಾರೆ. ಎಲ್ಲರಿಗೂ ಸಹ ಈ ಕಾರ್ಯಕ್ರಮದ ಪರವಾಗಿ ಹೃತ್ಪೂರ್ವಕವಾದಂತ ಸ್ವಾಗತವನ್ನ ಬಯಸ್ತಾ ಇದ್ದೇನೆ.
ನಾವು ಪೆದ್ದೂರ್ವರೆಗೂ ಬರುವಂತದ್ದು ಮಾಡಿದ್ವಿ. ಸುಮಾರು ಎಲ್ಲಾ ಗ್ರಾಮಗಳಲ್ಲಿ ಸಿಮೆಂಟ್ ರಸ್ತೆಗಳನ್ನ ಮಾಡಿಸುವಂತ ಕೆಲಸ ಮಾಡಿದ್ವಿ. ದೊಡ್ಡ ಮಟ್ಟದಲ್ಲಿ ಸಿಮೆಂಟ್ ರಸ್ತೆಗಳನ್ನ ನಾನು ಮಾಡಿಸಿದ್ದೆ. ಇದು ಈ ಪಂಚಾಯಿತಿಗೆ ಸೀಮಿತವಾಗಿ. ಏನ್ ರಮೇಶ್ ಅವರು ಬಸ್ ಕೇಳಿದ್ರು, ಕೋಲಾರ ಡಿಪೋ ಇತ್ತು, ಕೋಲಾರ ಜಿಲ್ಲೆ ಇತ್ತು. ಆ ಸಂದರ್ಭದಲ್ಲಿ ನಾನೇ ರಮೇಶ್ನ ಕರ್ಕೊಂಡು ಹೋದೆ. ಕೋಲಾರ ಡಿಪೋ ಮ್ಯಾನೇಜರ್ ಹತ್ರ, ಅಲ್ಲಿ ನಮ್ಮ ಡಿವಿಷನಲ್ ಕಂಟ್ರೋಲರ್ KSRTC Kolar ಅವ್ರ ಹತ್ರ ಮಾತಾಡಿ ಬಸ್ ಕೂಡ ಅವತ್ತು ಹಾಕ್ಸ್ಕೊಟ್ವಿ. ಇಲ್ಲೇ ಪೂಜೆಗೆ ಬಂದಿದ್ವಿ, ನಾನೇ ಪೂಜೆಗೆ ಬಂದಿದ್ದೆ. ಇವೆಲ್ಲ ರಸ್ತೆಗಳಾಯ್ತು. ನೀಲಪಲ್ಲಿ ರಸ್ತೆ ಹಾಳಾಗಿತ್ತು. ಆಯ್ತು, 2013 ಚುನಾವಣೆ ಆದ್ಮೇಲೆ ಮತ್ತೆ ಅದನ್ನು ಮಾಡ್ಸೋಣ ಅಂತ ಹೇಳಿ ನಾವು ಅದನ್ನ ಪೆಂಡಿಂಗ್ ಇಟ್ವಿ. ಈಗ ನಾವು 2025ನೇ ಇಸ್ವಿಲಿ ಇದ್ದೀವಿ. ಈಗ ಈ ರಸ್ತೆ ಮಾಡುವಂತದ್ದಕ್ಕೆ ಅವಕಾಶ ಆಯ್ತು. ಅಂದ್ರೆ 10 ವರ್ಷ ನಾನು ಶಾಸಕನಾಗಿ ಇಲ್ಲದೇ ಇರ್ತಕ್ಕಂಥ ಸಂದರ್ಭದಲ್ಲಿ ಇದೇ ನೀಲಪಲ್ಲಿಯಲ್ಲಿ ಆಗಿನ ಶಾಸಕರಾಗಿದ್ದಂಥವ್ರಿಗೆ 2 ಬಾರಿ ಮತಗಳನ್ನ, ಹೆಚ್ಚಿನ ಮತಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಇದೇ ಪೆದ್ದೂರು ಪಂಚಾಯಿತಿ, ಪೆದ್ದೂರು ಗ್ರಾಮದಲ್ಲಿ ಕೂಡ ಹಿಂದೆ ಬಹಳ ಹೆಚ್ಚು ಮತಗಳನ್ನ ಕೊಟ್ಟು ಆಯ್ಕೆ ಮಾಡಿರ್ತಕ್ಕಂಥದ್ದನ್ನ ನೀವೆಲ್ಲ ನೆನ್ಸ್ಕೋಬಹುದು. ಆದ್ರೆ ಯಾಕೆ ರಸ್ತೆ ಮಾಡಲಿಲ್ಲ? ನಾನು ಅವತ್ ಮಾತು ಹೇಳಿದ್ದೆ, ನಾನು 2013 ಇವೆಲ್ಲ ಇಷ್ಟೆಲ್ಲ ಮಾಡಿಸಿದ್ದೀನಿ, ಈ ರಸ್ತೆ ಸುಮಾರಾಗಿ ಇದ್ದಿದ್ರಿಂದ ನಾವು ಮಾಡಿಸಿಲ್ಲ, ಮುಂದೆ ಅದನ್ನ ಮಾಡ್ಸೋಣ ಅಂತ ಹೇಳಿದ್ದೆ. ಆದ್ರೆ ಇದು ಬರ್ತಾ ಬರ್ತಾ ಇದು ಬಹಳಷ್ಟು ಹದಗೆಟ್ಟೋಯ್ತು. 10 ವರ್ಷದಲ್ಲಿ ಈ ರಸ್ತೆ ಯಾರು ಇದಕ್ಕೆ ಕಾಣ್ಲಿಲ್ಲ. ಆದ್ರೆ ಪೆದ್ದೂರಲ್ಲಿ 2022 ಸೆಪ್ಟೆಂಬರ್ ಆ ಮಧ್ಯೆ, ಬಹುಶಃ ಅಂದಾಜು ಹೇಳ್ತಾ ಇದ್ದೀನಿ, ಹಿಂದೆ ಶಾಸಕರಾಗಿದ್ದಂಥವ್ರು ಭಾಷಣ ಮಾಡ್ತಾರೆ.
ಈ ಕ್ಷೇತ್ರದಲ್ಲಿ ಇದುವರೆಗೂ ಯಾರು ಮಾಡದೆ ಇರ್ತಕ್ಕಂಥ ರೀತಿಯಲ್ಲಿ ಚುನಾವಣೆಯನ್ನ ಮಾಡ್ತೀವಿ. ఇదివరకు ఎవరు ఎలక్షన్ చేయకుండా ఉండే రీతిలో ఎలక్షన్ చేస్తాము అని భాషణం చేసిన, అవునా లేదా? పెద్దూరులో దాని అర్థం ఏమి యోచించండి, ಅದರ ಅರ್ಥ ಏನು ಅಂತಕ್ಕಂಥದ್ದು ನೀವು ಯೋಚನೆ ಮಾಡಿ. ನಾನಿಷ್ಟು ಅಭಿವೃದ್ಧಿ ಕೆಲಸ ಮಾಡಿದ್ದೀನಿ, ನನಗೆ ನೀವು ಹೆಚ್ಚಿನ ರೀತಿಯಲ್ಲಿ ವೋಟ್ ಕೊಟ್ಟು ನನ್ನನ್ನ ಮೂರನೇ ಬಾರಿ ಗೆಲ್ಸಿ ಅಂತ ಹೇಳಿ ಕೇಳಿದ್ರೆ ಅದು ತಪ್ಪೇನಿಲ್ಲ. ಆದ್ರೆ ಅವರ ಮಾತಿನ ಶೈಲಿ ಇದುವರೆಗೂ ಯಾರೇ ಮಾಡದಿರೋ ರೀತಿಯಲ್ಲಿ ನಾನು ಚುನಾವಣೆ ಮಾಡ್ತೀನಿ. ಈ ಎದುರುಗಡೆ ಈ ಮೋರಿ ಇದೆ, ಈ ಮೋರಿದು ಒಂದು ದೊಡ್ಡ ಕತೆ ಇದೆ. ಮುಂದಪ್ಪ, ಈ ಮೋರಿದು ದೊಡ್ಡ ಕತೆ ಇದೆ. ಯಾಕಂದ್ರೆ ಏನೆಲ್ಲ ಇಲ್ಲಾಗಿದೆ ಎಲ್ಲ ಮಾಹಿತಿ ನನ್ನ ಹತ್ರ ಇದೆ. ಇವತ್ತು ನಮ್ಮ ಹಿರಿಯರಾಗಿರ್ತಕ್ಕಂಥ ನೀರಪ್ಪಲ್ಲಿ ನಾರಾಯಣ ರೆಡ್ಡಿ ಅನ್ನೋರಿಲ್ಲ. ನನ್ನ ಚುನಾವಣೆ ಸಂದರ್ಭದಲ್ಲಿ ಇದ್ರು, ನಾನು ಅವ್ರ ಮನೆಯಲ್ಲೇ ನಾನು ಮಾತಾಡ್ಕೊಂಡು ಮಾಡಿದ್ದೆ. ಅವರೆಲ್ಲ ಹಿರಿಯರು ಈ ಊರಿನಲ್ಲಿ ಬಹಳಷ್ಟು ಜವಾಬ್ದಾರಿಯುತವಾಗಿ ಅವರೆಲ್ಲ ನಡ್ಕೊಂಡು ಬಂದಿದ್ದಾರೆ. ಏನು ಅಭಿವೃದ್ಧಿ ಆಗದೆ ಇದ್ರೂ ಸಹ ವೋಟ್ ಸಿಗತ್ತೆ ಈ ತಾಲೂಕಿನಲ್ಲಿ ಅಂತಕ್ಕಂಥ ಒಂದು ಮನಸ್ಥಿತಿಗೆ ಅವರು ಬಂದಿದ್ರು. ಇವತ್ತು ನಾನು ತಮ್ಗೆ ಹೇಳ್ತಾ ಇರ್ತಕ್ಕಂಥದ್ದು, ಲಕ್ಷ್ಮಣ ರೆಡ್ಡಿ ಅವರು ಬಹಳ ಮುಂದೆ ಹೋಗಿ ಮಾತಾಡ್ತಾ ಇದ್ದಾರೆ. ನಾವು ಅಷ್ಟು ಮುಂದೆ ಹೋಗಿ ಮಾತಾಡುವಂತ ಅವಶ್ಯಕತೆ ಇಲ್ಲ. ನಮ್ಮ ಮುಂದೆ ಈಗ ತಕ್ಷಣ ಬರ್ತಕ್ಕಂಥದ್ದು ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆ ಮತ್ತು ಬೇರೆ APMC ಮತ್ತೊಂದು ಚುನಾವಣೆಗಳು ಬಂದಾಗ ಅದನ್ನ ಮಾಡುವಂತ ಜವಾಬ್ದಾರಿ. ನಮಗಿನ್ನ 3 ವರ್ಷ 4 ತಿಂಗಳು ಸಮಯ ಇದೆ. ಅಷ್ಟರೊಳಗೆ ನಾವು ಏನು ಅಭಿವೃದ್ಧಿ ಕೆಲಸ ಮಾಡ್ತೀವಿ, ಯಾವ ರೀತಿ ಈ ಕ್ಷೇತ್ರದ ಜನರ ಸಹಕಾರ ಬೆಂಬಲಕ್ಕೆ ಅವರ ಋಣ ತೀರಿಸ್ತಕ್ಕಂಥದ್ದಕ್ಕೆ, ಈ ಕ್ಷೇತ್ರದಲ್ಲಿರ್ತಕ್ಕಂಥ ಬಡ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡಿಸ್ತಕ್ಕಂಥ ಒಂದು ಪ್ರಯತ್ನಗಳಾಗ್ತವೆ. ಮತ್ತು ಮೂಲಭೂತವಾಗಿ ಸಂಪರ್ಕ ರಸ್ತೆಗಳು, ನನ್ನ ಅಂದಾಜು ಈಗ ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ 200 ಕಿಲೋಮೀಟರ್ಗಿಂತ ಹೆಚ್ಚು ಇವತ್ತು ಗ್ರಾಮೀಣ ರಸ್ತೆಗಳ ಪರಿಸ್ಥಿತಿ ಬಹಳ ಕೆಟ್ಟದಾಗಿದೆ. ನಮ್ಮ ಸರ್ಕಾರ ಬಂದ ನಂತರ ನಮ್ಮ ಮುಖ್ಯಮಂತ್ರಿಗಳು ಜವಾಬ್ದಾರಿಯನ್ನು ವಹಿಸಿಕೊಂಡ ಮೇಲೆ 5 ಗ್ಯಾರಂಟಿಗಳನ್ನ ನಾವು ಜಾರಿ ಮಾಡಿದ್ದೀವಿ. 5 గ్యారంటీలు ఇచ్చినామా లేదమ్మా? దుడ్డు వస్తా ఉందా?
లేదా? 2000 రాలేదా? ఎన్ని నెలలు రాలేదు? ఒక నెల రాలేదా? 2 నెలలు రాలేదా? ఒట్టుగా వస్తుంది కదా, 2 నెలలు లేట్గా అయినా వస్తుంది కదా. ఏమన్నా కొనుక్కొని ఇస్తారా? లేదు కదా. ఒక నెల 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 ఇచ్చే బదులు 2 నెలలకు ఒక సతి ఒక సతి ఇస్తారు, లేదా 3 నెలలకు ఒక సతి ఒకే సతి 6-6 వేలు ఇస్తారు. ఇస్తారు లేదమ్మా? భీమ్ దుడ్లు అకౌంట్లో పడతా ఉందా? అయినా బస్సులో ఫ్రీగా బరాడుతా ఉండరా? మగవాళ్ళన్నా సకాల్లో చేయి పెట్టాల, ఆడవాళ్ళు ఏమన్నా పెట్టే పని ఉందా? లేదు. కరెంట్ బిల్ కడతా ఉండారా? ఇవన్నీ అనుకూలమే కదా మనకి. ఇవన్నీ అవనమ్మా, అనుకూలమే లేదమ్మా? మరి ఉసిరే రాకపోతే ఎట్లా?
అదే నాకు 2 నెలల నుంచి రాలే కదా.
అయినా 2 నెలలు ఇంకా ఇప్పుడేమన్నా ఇప్పుడు కాదు కాదు.
అందుకు వాళ్ళు ముసలి.